ಯಾರಿದು? ರತ್ನ, ಏ ರತ್ನ, ರತ್ನ ಮಾತಾಡ, ಏ ಮಾತಾಡ ಮಾತಾಡ, ಏನಾಗಿದೆ?
ಹಲೋ ಹಲೋ ಹಲೋ, ಆಕಿ ಇಲ್ಲೇ ಅದಾಳ, ಆಕಿ ಮುಂದೆ ಬರ್ನ ಹಿಂಗೆ ಮಾತಾಡ. ರತ್ನ, ಏ ರತ್ನ,
ಏನಾಯ್ತು?
ಇದು ಊರಿಂದ ನಮ್ಮಪ್ಪ ನಮ್ಮ ಒಬ್ರ ತರ್ತ ಒಂದ್ ಎರಡು ದಿನ ಎಲ್ರ ಹೋಗಿ.
ಏನ್ ಮಾತಾಡತ್ತಿ ನೀನ್? ನಿನ್ ಸಲುವಾಗಿ ನನ್ ಗಂಡನ್ ಬಿಟ್ ಬಂದಿ ನಾನು. ಈಗ ಒಮ್ಮೆ ಹೋಗಂದ್ರ ನಾ ಎಲ್ಲಿ ಹೋಗ್ಬೇಕ?
ಏನ್ ಮಾಡ್ತಿ ಗೊತ್ತಿಲ್ಲ, ಒಂದ್ ಎರಡು ದಿನ ಎಲ್ರ ಹೋಗು. ನಮ್ಮ ಅವ್ವ ಅಪ್ಪ ಬಂದ್ರಂದ್ರ ಭಾಳ ಕಿರಿಕಿರಿ ಆತದ.
ನಿಮ್ಮ ಅವ್ವ ಅಪ್ಪ ಹೇಳಲ್ಲ ನಾನು ನೀನ್ ಮದ್ವೆ ಆಗ್ತೀವಂತ.
ನಮ್ಮ ಅವ್ವ ಅಪ್ಪನ ಮುಂದೆ ಮಾರಿ ಎತ್ತಿ ಮಾತಾಡಲ್ಲ, ಇದನ್ನೆಲ್ಲ ಹೇಳಿ ಏನ
ಏನಾಕೈತ್ ಹೇಳಿದ್ರ ನಾನು ನೀನು ಪ್ರೀತಿ ಮಾಡೋದ್ ಕರೆನೇ ಐತಲ್ಲ?
ನೋಡ್ರತ್ನ, ನನ್ನ ನಿನ್ನ ಪ್ರೀತಿ ನಾ ಗಾಡಿ ಮಧ್ಯೆ ಅಷ್ಟೇ ಅಷ್ಟೇ ತಿಳ್ಕೊಂಬಿಡು.
ಆಗೋದಿಲ್ಲ. ನೀ ನನ್ ಕುತ್ತಿಗೆ ಕೊಂದ್ರು ಬಿನು ಈ ಮನಿ ಬಿಟ್ಟು ಹೋಗಕ್ ಆಗೋದಿಲ್ಲ ನನಗ.
ನೀನ್ ಯಾಕೆ ಅರ್ಥ ಮಾಡ್ಕೊಂಡು ಅಲ್ಲಿ ಸುಮ್ಮನೆ ಸಿರ್ ತರ್ಸೋಣ ನನಗ. ಈಗ ನೀನ ಹೊಕ್ಕಿಯೋ ಏ ನಾನು ನಿನ್ನ ಕುತ್ತಿ ಹಿಡ್ದು ಹೊರ ಹಾಕ್ಲಿ?
ನಾನು ನೀನು ಇರೋದು ನನ್ ಗಂಡ ನೋಡ್ಯಾನ. ಈಗ ಹೋಗಂದ್ರ ನಾ ಎಲ್ಲಿ ಹೋಗ್ಲಿ?
ನಿನಗ ನಿನ್ನ ಗಂಡನ ಅರ್ಥ ಮಾಡೋದು ಎಷ್ಟೊತ್ತ? ಮೊದ್ಲ ಟೈಮ್ ಆಗಿದೆ, ನಮ್ಮ ಅವ್ವ ಅಪ್ಪ ಬರ್ತಾರೆ, ಈಗ ಬಾ ಬಾ ಜಲ್ದಿ ಬಾ.
ಮಾತ್ ಕೇಳು, ಈಗ ಹೋಗಂದ್ರ ನಾ ಎಲ್ಲಿ ಹೋಗ್ಬೇಕ?
ಬಾ ಸುಮ್ ಬಾ ಈಗ.
ರಾಜು ಕೇಳ ನನ್ ಮಾತು.
ನೀ ಸುಮ್ ಬಾ, ನೀ ಹೇಳ್ತೀನಿ ಈಗ.
ನಾ ಹೋ-
ನಮ್ಮ ಅವ್ವ ಅಪ್ಪ ಬಂದು ಹೋಗ್ತಾನ, ಒಟ್ಟ ನೀ ಮನೆ ಕಡೆ ಬರ್ಬೇಡ.
ನನ್ ಗಂಡ ಬಿಟ್ಟು ಹೋಗೋಣ ನೀನ ಆಸರ ತಿಳ್ಕೊಂಡಿದೆ. ನೀ ಹಿಂಗ್ಯಾಕ್ ಮಾತಾಡತ್ತಿ ಇವತ್ತ?
ಏ ಎಲ್ಲಿ ಗಂಡ ಹೆಂಡತಿ ತಂದೆ, ನೀ ಮೊದ್ಲು ಹೋಗಿ ಹೋಗು.
ಇಷ್ಟ್ರ ಮ್ಯಾಲ ಇವೇ ನನ್ ಮದ್ವೆ ಆಗ್ತಾನ, ಇವೇ ನನ್ ಮುಂದ್ ಚೆನ್ನಾಗಿ ನೋಡ್ಕೋತಾನ. ಈಗ ನಾ ಎಲ್ಲಿ ಹೋಗ್ಲಿ?
ಯಾರಿದು? ರತ್ನ, ಏ ರತ್ನ, ಲೇ ಏನಾಗಿದೆ? ರತ್ನ ಮಾತಾಡ, ಏ ಮಾತಾಡ ಮಾತಾಡ. ಯಾವ ಗಾಡಿ ಇಲ್ಲ, ಬಾ ಸಾಕ ಸರ್.
ಶಿವನ ಶಿವನ
ಏನ್ ಗಾಯ ಮಾಡ್ಕೊಂಡಿವ?
ರೋಡ್ ಮೇಲೆ ಬರಾಕತ್ತಿದ್ದೆ ರೀ, ಗಾಡಿ ಹಸ್ಕೊಂಡ್ ಹೋಗ್ಬಿಟ್ಟಾರಿ.
ಅಂದ್ರ ಗಾಡಿ ಮ್ಯಾಗ ಬಿದ್ದಿ ಅಂದ್ರ ಪೊಲೀಸ್ ಕೇಸ್ ಮಾಡ್ಬೇಕಾಗತ್ತ ಇದನ್ನ.
ಕೇಸ ಕಂಪ್ಲೀಟ್ ಬ್ಯಾಡ್ರಿ, ರಗತ್ ಭಾಳ ಹೊಂಟೈತಿ. ಸ್ವಲ್ಪ ಏನ್ರ ಪಟ್ಟಿ ಇಟ್ಟು ಹಚ್ಚಿಗ ಹಂಗದಾಗ ಮೊದಲ ನಾಜೂಕದಾಡ್ರಿ, ಸ್ವಲ್ಪ ಏನ್ರ ಮಾಡಲ್ಲ.
ಅಂದ್ರ ನಾವಾಗೆ ಬಿದ್ದೀವಿ ಅಂತಂದ್ ಒಂದ್ ಸಹಿ ಮಾಡ್ತೀರಿ?
ಏ ಮಾಡ್ತೀವಿ.
ಹಾ, ಸಹಿ ಮಾಡ್ರಿ, ಡ್ರೆಸ್ಸಿಂಗ್ ಮಾಡ್ತೀನಿ ಅದಕ್ಕೆ.
ಸಾವಕಾಶ. ಏನು ಸಿರ್ಸು ಅಂತ.
ನಿನ್ನ ಹೆಸರೇನಪ್ಪ? ಏನಾಗ್ಬೇಕು ನೀ ಈಕಿಗೆ?
ನಾನು ಏನ್ರಿ?
ಹೆಂಡ್ತಿ?
ಹಾಂ,
ಹಾಗಿದ್ರೆ ನೀ ಹೊರಗಿರ ಅನ್ಕ,
ಸ್ವಲ್ಪ ರಗತ್ ಭಾಳ ಹೊಂಟದ ಲಘು.
ನಾ ಮಾಡ್ತೀನಿ, ಹೊರಗಿರ.
ಅಂಜಬೇಡ ಸಾಹೇಬ್ರದ. ಹಾಂ.
ಭಾಳ ಗಾಯ ಆಗೈತಲ್ವ, ನೋವಾಗಕತ್ತೈತೇನ?
ಹ್ಞೂ ರೀ, ಭಾಳ ನೋವಾಕತ್ತೈತಿ, ಸ್ವಲ್ಪ ಡ್ರೆಸ್ಸಿಂಗ್ ಮಾಡ್ರಿ.
ಅಂಜ್ಬೇಡ ಅಂಜ್ಬೇಡ ಅಂಜ್ಬೇಡ, ನಾ ಅದೀನಿ. ಅಷ್ಟು ಗಾಯ ಎಲ್ಲ ಕಮ್ಮಿ ಆಗುವಂಗ ನಾ ಡ್ರೆಸ್ಸಿಂಗ್ ಮಾಡ್ತೀನಿ. ಬಾ ಒಳಗೆ ಬಾ, ಒಳಗೆ ಬಾ, ಒಳಗೆ ಬಾ. ಅಂಜ್ಬೇಡ, ನಾ ಅದೀನಿ.
ಅವ್ರನ್ನಷ್ಟು ಕರೆದ್ ಬಿಡ್ಲೇನ್ರಿ?
ಗಾಯ ನಿನಗಾಗೈತೆ ಅವ್ರಿಗೆ ಆಗೈತೆ? ಅಂಜ್ಬೇಡ, ನಡಿ, ನಾ ಅದೀನಿ, ನಡಿ ನಡಿ ಒಳಗೆ ನಡಿ.
ಏನ್ ಮಾಡತ್ತೀರಿ?
ಅಂಜ್ಬೇಡ, ಇರು, ನಾ ಅದೀನಿ.
ಕೈ ಬಿಡ್ರಿ
ಏ ತಡಿ, ಏನಾಗಂಗಿಲ್ಲ.
ಪ್ಲೀಸ್, ಕೈ ಬಿಡ್ರಿ ನನ್ಗ.
ವೇಟ್ ಮಾಡಿ, ಡ್ರೆಸ್ಸಿಂಗ್ ಮಾಡ್ತೀನಿ, ವೇಟ್ ಮಾಡಿ ವೇಟ್ ಮಾಡಿ. ಅಂದ್ಮೇಲೆ ಇದೆಲ್ಲ ಕಾಮನ, ಹಂಗೆ ಬಾಯ್ ಮಾಡಕ್ ಹೋಗ್ಬೇಡ, ಸುಮ್ಮಿರು, ಡ್ರೆಸ್ಸಿಂಗ್ ಮಾಡತ್ತೀನಿ.
ಪ್ಲೀಸ್ ನಿಮ್ ಕೈ ಮುಗಿತೀನಿ, ಬಿಡ್ರಿ.
ಏಯ್, ಸೌಂಡ್ ಮಾಡಕ್ ಹೋಗ್ಬೇಡ, ಸುಮ್ಮಿರು.
ಛೀ.
ಛೀ,
ನಾನು ನೋಡಿನ ಕರೆ, ಆದ್ರೆ ನಿನ್ನಂಥ ಹುಡುಗಿನ ಎಂದೂ ನೋಡಿಲ್ಲ. ನಿನ್ನ ಗಂಡ ಭಾಳ ಪುಣ್ಯ ಮಾಡ್ಯಾನ.
ಡಾಕ್ಟರ್ ಅಂದ್ರ ದೇವ್ರ ಅಂತಾರ, ಆದ್ರ ನೀ ಅಂತ ಕೆಲಸ ಮಾಡಿದಿ. ಛೀ.
ಈ ವಿಷಯ ನನಗೆ ಗೊತ್ತು, ನಿನಗೆ ಗೊತ್ತು, ಯಾರಿಗೂ ಗೊತ್ತಾಗಲ್ಲ. ಬಾ ಸುಮ್ಮನೆ.
ರೀ, ಡಾಕ್ಟರ್ ಬಾ ಅಂತ್ರಿ.
ನೋಡಪ್ಪ, ನಿನ್ನ ಹೆಂಡತಿ ಗಾಯ ಭಾಳ ಆಗೈತಿ, ಸ್ಟಿಚ್ ಹಾಕಿ ಡ್ರೆಸ್ಸಿಂಗ್ ಮಾಡೀನಿ. ನೀನು ಪ್ರತಿನಿತ್ಯ ಬಂದು ಡ್ರೆಸ್ಸಿಂಗ್ ಮಾಡಿಸಬೇಕು.
ಭಾಳ ಉಪಕಾರ ಆತ್ರಿ ನಿಮ್ಮಿಂದ. ಬಂದು ಹೋಗ್ಕೇನ್ರಿ. ಇಂಜೆಕ್ಷನ್ ಅದು ಏನ್ರ ಅದಾವೇನ್ರಿ?
ಏನು ಬೇಕು ಎಲ್ಲ ಮಾಡೀನಿ. ಸ್ವಲ್ಪ ಹೊತ್ತು ಆದ್ಮೇಲೆ ಆರಾಮಾಗಿ ಕಳ್ತಗೋ.
ಯಾಕಿದೆ ಹೊಡ್ಕೋತಿ? ಸಾಹೇಬ್ರು ಹೇಳ್ಯಾರಲ್ಲ ಆರಾಮಾಕೈತೆ ಅಂತೇಳಿ, ದಿನ ದಿನ ಬಾ ಅಂತ ಹೇಳ್ಯಾರ. ನೀ ಎಲ್ರ ಇದು ಮಾಡ್ಕೊಂಡು ಕೂತಿ ಬಂದು ಹೋಗ್ತೀರಿ ದಿನ. ಏಟ್ ಆತ್ರಿ ಇದು?
ದಿನ ದಿನ ಬರ್ತೀಯಲ್ಲ?
ಏ ಬಂದು ಹೋಕ್ಕೇನ್ರಿ, ಈಗೀಗ ಆರಾಮ ಹೋಗ್ತಕ ಬರ್ತೇನೆ.
ಹಾಗಿದ್ರೆ ದಿನ ದಿನ ಬಂದ್ರೆ ಸ್ವಲ್ಪ ಕಮ್ಮಿ ಮಾಡ್ತೀನಿ, ಐದ್ನೂರು ಕೊಡು ಸಾಕು.
ಈಗ ಹೆಂಗ ಅನ್ಸತೈತಿ? ನಾನು ಬರೋಣ್ರೆ?
ಆಗ ಬಿಟ್ಟು ಕುಂತ್ರೆ ಜಾಸ್ತಿ ಆಗತ್ತ. ನಾ ಹೇಳಿ ಟೈಮಿಗೆ ಬರ್ಬೇಕು ಮತ್ತೆ.
ಆಯ್ತು.
ಡೈಲಿ ಡೈಲಿ ಕರ್ಕೊಂಬಾ. ಹಾಂ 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 ಇಂಥ ಚಿನ್ನದಂಥ ಹುಡುಗಿ ಇಂಥ ಬಿಕಾರಿ ಕೈಯ ಸಿಕ್ಕೈತೆ.
ಇಷ್ಟೆಲ್ಲ ಮಾಡ್ಯಾಳ ಅಂತಕಿನ ಮತ್ತ್ಯಾಕ್ ಮನಿ ಒಳಗ್ ಸೇರ್ಸ್ಕೊಂಡಿ?
ಕಟ್ಕೊಂಡು ಹೆಂಡತಿ ತಾಳಿ ಕಟ್ಟಿ ನಾನು ಒಂದೊಂದು ಕಾರಣಕ್ಕ
ತಾಳಿ ಕಟ್ಟಿಪ್ಪ, ಆದ್ರ ಏನೆಲ್ಲ ಮಾಡ್ಯಾಳಕಿ?
ಹಂಗ ಮಾಡ್ಯಾಳತ್ತ ಬಿಡಾಕ್ ಬರ್ತೈತೇನ?
ಅದ ನಿನ್ ಜಾಗದಾಗ ಮತ್ ಯಾರು ಇದ್ರೆ ಒದ್ ಹೊರಗೆ ಹಾಕ್ತಿದ್ರ ಆಕಿನ.
ನನಗೂ ಒಮ್ಮೊಮ್ಮೆ ಹಂಗ ಅನಸ್ತೈತಿ, ಆದ್ರ ತಾಳಿ ಕಟ್ಟಿನಲ್ಲ ಏನು ಮಾತಾಡಕ್ ಬರಲ್ಲ ಹಂಗೈತಿ.
ಕಳಸು ಮೊದಲಕಿನ ಮನಿ ಬಿಟ್ಟು ಕಳಸು.
ತ್ರಾಸ್ನ್ಯಾಗದ ಈ ಹೊತ್ತಿನ್ಯಾಗ ನಾವೊಬ್ಬ ಕೈ ಬಿಟ್ನಂದ್ರ ಹೊರಗಿನ ಮಂದಿ ಏಕಿನ ಹರ್ಕೊಂಡಿರ್ತಾರ. ಬೇಡ, ತಿಳಿದು ಬುದ್ಧಿ ಬತ್ತಂದ್ರ ಇನ್ನು ಮುಂದ್ರ ಚಂದ ಇರ್ತಾಳ, ಇಲ್ಲ ಅಂದ್ರ ನೋಡೋಣ ಮುಂದಿನ ಹೆಂಗ.
ನಿನ್ನ ಸುಖಕ್ಕೆ ಆಗ್ಲಾರ್ದಕ್ಕಿಗೆ ನೀ ಸುಖ ಬಯಸ್ತಿ ಅಂದ್ರ ನಿನಗ್ ಬುದ್ಧಿರ ಐತಿಲ್ಲ?
ಬುದ್ಧಿ ಇದ್ದಕಿನ ಹಂಗ ಮಾಡ್ಯಾ ಅಂದ್ ಬಳಕ ಬುದ್ಧಿ ಇಲ್ಲಾರವ ನಾ ಏನ್ ಮಾಡ್ಬೇಕು? ಎಲ್ಲ ನೋಡು ಸುಮ್ ಕುಂದ್ರಬೇಕಾಗೈತಿ.
ನಿನಗೇನ್ ಹೇಳೋದೈತಿ? ನಿನಗ್ ಹೇಳುದು ಒಂದ, ಈ ಎತ್ತಿಗೆ ಹೇಳುದು ಒಂದ.
ನೂರ್ ಸಲ ಅನ್ನಲ್ಲ ಈ ಮಾತು, ಯಾರು ಬೇಡಂದ? ಎತ್ತ ತನ್ನ ಸುಖಕ್ಕಾಗಿ ತಾ ಹೆಗಲು ಕೊಡ್ಲಿಲ್ಲ, ರೈತಾಗಿ ನಾನು ನಾನು ಸುಖಕ್ಕಾಗಿ ನಾ ಬಡ್ದಾಡಿಲ್ಲ, ಅದು ಇನ್ನೊಬ್ರ ಸುಖಕ್ಕಾಗಿ ಅದು ಬಡ್ದಾಡ್ತು, ನಾನು ಹೆಂಡತಿ ಸುಖಕ್ಕಾಗಿ ನಾ ಬಡ್ದಾಡಾಕತ್ತೀನಿ. ಆದ್ರ ಇಬ್ಬರಿಗೆ ದಂಡ ಅನ್ನೋದೇ ಇಲ್ಲೋ.
ಹಿಂಗ ನಂಬಿಸ್ ನಂಬಿಸ ನಿನ್ ಹೆಂಡತಿ ಇವತ್ತದ ನಾಳೆ ನಿನ್ ಕುತಿ ಕೊಯ್ತಾಳ.
ನನಗ್ ಮೋಸ ಮಾಡಿದಕ್ ಆಕಿಗೆ ಆ ದೇವ್ರ ತಕ್ಕ ಶಿಕ್ಷೆ ಕೊಟ್ಟನ್ಲ. ಅಲ್ಲ, ನಾವು ಬಾಯಿ ಸತ್ತೋರು, ನಾವು ಸುಮ್ಮನೆ ಹೋಗುದು. ಮ್ಯಾಗೊಬ್ಬ ದೇವ್ರದನ್ಲ ನೋಡ್ತಿರ್ತಾನ, ಅವ ಲೆಕ್ಕ ಬರೋಬ್ಬರಿನ ಹಚ್ಚಿಟ್ಟಿರ್ತಾನ. ಯಾವ ಹೊತ್ನ್ಯಾಗ ಯಾರಿಗೆ ಏನ್ ಕೊಡ್ಬೇಕು ಅದ ಕೊಟ್ಟ ಕೊಡ್ತಾನ. ಈಗ ಹದಗಂಡಾಳ ಆಕಿ ಗೊತ್ತಾಕದೆಲ್ಲ.
ದೇವ್ರಂತ ಮನುಷ್ಯ ನಿನಗ ಕಣ್ಣ ಮಣ್ಣಗುದ್ಲಿಕ್ಕಿ ಅಂತದ್ರಾಗ ಆ ಕಾನ್ಲಾರ್ ದೇವ್ರ ನಂಬಿಕುತ್ತೀಯ ನೀ?
ನನ್ನ ಹೆಂಡತಿಗೆ ಹಂಗ ಆದಾಗ ಯಾರೊಬ್ರು ಬರ್ಲಿಲ್ಲ. ಸನೇಕ್ ಬಂದ್ರ ಮೈ ಮ್ಯಾಗ ಬಂದೈತೆ ಅಂತೇಳಿ ದೂರ ಆದ್ರು. ಹಾದಿ ಏನ ಆಗಾಕಿಲ್ಲ, ಕಟ್ಕೊಂಡು ಗಂಡ ಅಂದಿಲ್ಲ, ಗೊತ್ತಾಕೈತೆ ಆಕಿ ಬದಲಾಗ್ತಾಳ. ಏನೋ ಅಮ್ಮನ ತಿನ್ನೋ ಕೆಲಸ ಮಾಡ್ಯಾಳ, ಇನ್ನು ಮುಂದೆ ಶಾನ್ಯಾಕ ಹಾಕಾಳ.
ಏನ್ ಶಾನೆ ಅಕ್ಕಳ ಏನೋ, ಇಲ್ಲಿ ತಕ ಬಂದಿನಿ, ಆಕೆ ಒಟ್ಟು ಮಾತಾಡ್ಸ್ಕೊಂಡು ಹೋಗ್ತೀನಿ.
ಒಳಗದ ನೋಡ.
ಕರ್ಮ ಯಾರನ್ನೂ ಸುಮ್ ಬಿಡುದಿಲ್ಲವ. ಯಾರ್ಯಾರ ಜೀವನದಾಗ ನಾವ್ ಎಷ್ಟು ಮೋಸ ಮಾಡಿರ್ತೀವಿ ನೋಡ, ಅಟ್ ಮೋಸ ನಾವು ಅನ್ಭವಿಸ್ಬೇಕಾಕೈತಿ.
ಅಂದ್ರೆ ಅಣ್ಣ, ನನ್ ಗಂಡಗ್ ನಾ ಮೋಸ ಮಾಡಿನತ್ತಂದ ಈ ಪರಿಸ್ಥಿತಿ ಬಂದಿತ್ತಂದ ಹೇಳತ್ತೀನ.
ಈಗರ ಒಪ್ಕೊಂಡಿಲ್ಲ ನೀ ಗಂಡಿಗೆ ಮೋಸ ಮಾಡಿದ್ದ. ಒಂದ ಎರಡ ಇನ್ನಾವ ಪುಣ್ಯದವ.
ಅವ ಪುಣ್ಯದ ಅದಾನತ್ತಂದ ಹೊಳ್ ನನಗೆ ಈ ಮನ್ಯಾಗ ಜಾಗ ಸಿಕ್ಕೈತಿ.
ಎಲ್ಲಿ ಹೋದವ? ಹಂಗ ಹಿಂಗ ಮಾತು ಹೇಳಿ ಕರ್ಕೊಂಡು ಹೋಗಿ ನಡು ನೀರಾಗ ಕೈ ಬಿಟ್ಟನ.
ಒಮ್ಮೆ ನಂಬಿ ಹಾಳಾಗೀನಿ, ಇನ್ನೊಮ್ಮೆ ನಂಬಿ ಇದ್ದು ಸತ್ತಂಗಾಗೈತಿ.
ಕಟ್ಕೊಂಡು ಗಂಡನ ನಂಬಲಾರ್ದಕ್ಕಿ ನೀ ಊರ್ ಮಂದಿನೆಲ್ಲ ನಂಬಿದಿ. ನಿನ್ ಗಂಡ ಸುಮ್ ಕೂತ್ರು ನೀನ್ ಮಾಡಿದ ಪಾಪ ನೀನು ಸುಮ್ ಬಿಡುದಿಲ್ಲ.
ಮಾತಾಡ್ಸಕ್ ಬಂದೆವು, ಮಾರಿ ಉಗುಳಾಕ್ ಬಂದೆವು, ಒಂದು ತಿಳಿಲದಂಗ ಆಗೈತಿ.
ಶಿರ್ಸನ್ ಮಾರಿ ನೋಡಿ ನೀನ್ ಮಾತಾಡ್ಸಕ್ ಬಂದಿನಿ. ಊರ್ ಬಂದಲ್ಲ ಆಕಿ ಸತ್ರನ ಚಲೋ ಐತ ಅನ್ನಕತ್ತಿದ್ರ. ಇನ್ ಮುಂದ್ರ ಚಂದಗ ಬಾಯ ಮಾಡ್ಕೊಂಡ್ ತಿನ್ನ.
ರೀ, ಮನ್ಯಾಗ ಕೂತ ಬ್ಯಾಸರ ಆಗತೈತಿ, ನಾನು ಹೊರಗ್ ಗಾಳಿ ಬಂದ್ ಕುಂಡ್ರಲ್ರಿ.
ನಾನ ಅನ್ಬೇಕಂದೆ, ಸುಮ್ಮನೆ ಮೈಕೈ ಬ್ಯಾನಿಗೆ ಅವು ಯಾಕತ್ತೇಳಿ. ಬಾ ಗಾಳಿ ಬಾ. ಏ ಇರ ಬರ್ತೀನಿ ಬಾ.
ಕುಂದ್ರ ಸಾವಕಾಶ. ಲೇ, ಅಟ್ಟ ಮೈಕೈ ಭಾಳ ಬ್ಯಾನ್ ಇತ್ತಂದ್ರ ಡಾಕ್ಟರ್ ತೆಕ್ರ ಹೋಗ್ಬರ ಹೇಳ್ಟ.
ಬ್ಯಾಡ್ರಿ, ಇಲ್ಲೇ ಮನ್ಯಾಗ ಆರಾಮ್ ಆಗ್ತೈತಿ.
ದವಾಖಾನೆ ಅಂದ್ರೆ ಎಟ್ ಅನ್ಸತಿ, ಏನಾಗ್ತದ? ಸ್ವಲ್ಪ ಇಂಜೆಕ್ಷನ್ ಗುಳಿಗೆ ಔಷಧ ಇದ್ರ ಬರಬ್ಬರಿ. ನಡಿ ಹೋಗೋಣ, ಖಾಲಿದೀನಿ ಇವತ್ತ.
ಬ್ಯಾಡ ಅಂತಂದ್ ಹೇಳಾಕತ್ತೀನಲ್ರಿ, ಸುಮ್ನೆ ಯಾಕೆ ಹೈರಾಣ ಆಗ್ತೀರಿ? ಇಲ್ಲೇ ಮನ್ಯಾಗ ಆರಾಮ್ ಆಗ್ತೈತಿ ಹೇಳ್ರಿ.
ಡಾಕ್ಟರ್ ಏನ್ ಹೇಳ್ಯಾನ? ಮುಂಜಾನೆ ಸಂಜೆಕೊಂಬಂದು ಆ ಪಟ್ಟಿ ಬದಲ್ ಮಾಡ್ಕೊಂಡ್ ಹೋಗತ್ತೆ ಏನಿಲ್ಲ, ಬಿಟ್ಕೋತ್ರ ಮಾತೇನ್ರ ಹಚ್ಕೊಂಬಾಕೈತಿ. ನಡಿ ಹೋಗ್ಬರೋಣ, ಇಲ್ಲ ಅವ್ರಿಗೆ ಕಡೆ ಬಾತ್ ಹೇಳ.
ನನಗೇನು ಆಗಿಲ್ಲ ತಂದ್ ಹೇಳಾತೇನ್ರಿ, ಸುಮ್ಮ ತಲಿ ಕೆಡ್ಸ್ಕೊಳಕತ್ತೀರಿ. ಆಯ್ತ್ ಹೇಳ್ರಿ, ಸಂಜಿಗ್ ಹೋಗೋಣಂತ. ಈಗ ಅವ್ರಿಗೆ ಬಾ ಅಂತಂದ್ ಹೇಳ್ರಿ ಇಲ್ಲೇ.
ಆತಳ ಈಗ ದವಾಖಾನಾಗ ಇರ್ತಾರ, ಹೋಗಿ ಕರ್ಕೊಂಡ್ ಬರ್ತೀನಿ. ಹಂಗದಾಗ ಇಲ್ಲೇ ಗಾಳಿ ಕುಂದ್ರ, ಹೋಗೋಣ ಬರ್ತೀನಿ, ಆಮೇಲೆ ಒಳಗ್ ಕುಂದ್ರಸ್ತೀನಿ. ಹಾ
ಸಿರ್ಸಪ್ಪ, ಹಿಂಗ್ ಮನಿ ಮನಿ ಅಡ್ಡಾಡಿ ಪೇಷಂಟ್ ನೋಡಕತ್ತೀವಂದ್ರ ಹಾಸ್ಪಿಟಲ್ ಬಂದ್ ಪೇಷಂಟ್ ಎಲ್ಲ ಹೊಳ್ಳಿ ಮನಿಗೆ ಹೋಗ್ಕಾವ.
ಆರ್ ಸಾವಿರ
ಇದ ಲಾಸ್ಟ್ ನಿನಗೆ. ಇನ್ನೊಮ್ಮೆ ನಿಮ್ಮ ಹೆಂಡತಿನ ನಮ್ಮ ಹಾಸ್ಪಿಟಲ್ಗೆ ಕರ್ಕೊಂಬಂದ್ಬಿಡು.
ಸಾಹೇಬ್ರ ಆಕಿ ಎದಿ ಹೊಡ್ಕೋತಾಳ್ರಿ ದವಾಖಾನೆ ಅಂದ್ರ, ಅದಕ್ಕ ಸಂಜೆ ಮುಂದೆ ಕರ್ಕೊಂಡ್ ಬರ್ತೇನ್ರಿ. ಇದೊಂದ್ಸಲ ಬರ್ಲ ಚೆಕ್ ಮಾಡ್ಬರ್ರಿ.
ಅದಕ್ಕೆ ನಾನು ಇದು ಒಂದ್ಸಲ ಬರತ್ತೀನಿ, ನಡಿ.
ವಾರ ಒಪ್ಪತ್ನಾಗ ಆರಾಮ ಆಗ್ಬೇಕಾಕಿ, ಎದ್ದು ಅಡ್ಡಾಡಂಗ ಆಗ್ಬೇಕು, ಹಂಗ ಮಾಡ್ರಿ.
ಆಯ್ತಲ್ಲ, ಯಾಕೆ ವಿಚಾರ ಮಾಡ್ತೀನಿ, ನಾ ಬಂದೇನಿಲ್ಲ.
ಲೇ ಸಾಹೇಬ್ರ ಅಂದಾರ, ಒಟ್ಟ ಊಟನ ಮಾಡಿಲ್ರಿ, ಮುಂಜೆ ಒಂದಿಟ್ಟು ಅನ್ನ ಉಂಡ.
ಸಿರ್ಸಪ್ಪ, ಯಾಕೋ ಮೈ ಬೆಚ್ಚಗಾದಂಗ ಕಾಣ್ಸಾಕತೈತಿ. ಸಂಜೆ ಮುಂದೆ ಹಾಸ್ಪಿಟಲ್ ಕರ್ಕೊಂಬ, ಒಂದ್ ಇಂಜೆಕ್ಷನ್ ಮಾಡ್ತೀನಿ. ಈಗ ಡ್ರೆಸ್ಸಿಂಗ್ ಚೇಂಜ್ ಮಾಡಿ ಹೋಗ್ತೀನಿ.
ಆತ್ರ ಸಾಬ್ರ ದವಾಖಾನೆ ಅಂದ್ರೆ ಎದಿ ಹೊಡ್ಕೋತಾಳ, ಅದ್ರ ಪಟ್ಟಿ ಬದಲ್ ಮಾಡ್ರಿ, ಸಂಜೆ ಮುಂದೆ ನಾ ಕರ್ಕೊಂಡ್ ಬರ್ತೀನಿ.
ಹಂಗಾದ್ರ ಬ್ಯಾಗ್ ತಗೊಂಡ್ ಒಳಗ್ ನಡಿ, ಒಳಗ್ ಕಳಸು, ಹೊರಗ್ ಗಾಳಿಗೆ ಇನ್ಫೆಕ್ಷನ್ ಆಗತ್ತ.
ಆತ್ ನೀವು ಒಳ ನಡ್ರಿ, ಕರ್ಕೊಂಡ್ ಬರ್ತೀನಿ. ಲೇ ಆ ಪಟ್ಟಿ ಬದಲ್ ಮಾಡ್ತಾರತ್ತ, ಸಂಜೆಗೆ ದವಾಖಾನೆ ಹೋಗಿ ಇಂಜೆಕ್ಷನ್ ಮಾಡ್ಸ್ಕೊಂಬರ್ ಬಾ. ಸಾವಕಾಶ ಬಾ, ಕುಂದ್ರ ಸಾವಕಾಶ ಕುಂದ್ರ.
ಬ್ಯಾಗ್ ತೊಂಬರೋ ಸಿರ್ಸಪ್ಪ, ಎಷ್ಟ್ ಲೇಟ್ ಮಾಡತ್ತಿ?
ಏ ತರಂತ ಸಾಹೇಬ್ರ, ಇಲ್ಲಿ ಇಟ್ಟಿ ನೋಡ್ರಿ.
ಸಿರ್ಸಪ್ಪ, ಆಕಿಗೆ ಗಾಯ ಭಾಳ ಆಗೈತಿ.
ಹೌದ್ರಿ,
ಆ ಗಾಯ ನೋಡ್ರೆ ನೀ ಎದಿ ಹೊಡ್ಕೋತಿ, ನೀ ಸ್ವಲ್ಪ ಹೊರಗಿರು.
ಆತ್ರಿ, ಅದೇನು ಬ್ಯಾನ್ ಅಲ್ಲ ಹಂಗಿಲ್ಲ ಸಾಬ್ರ.
ಹುಚ್ಚಿ ಹುಚ್ಚರ್ದಾಗ ಮಾಡಿದ್ಲ. ಈಗ ನೋಡು, ತನ್ನ ಜೀವಕ್ಕ ಸಂಕಟಲ್ಲ, ಕೈ ಏನು ಗಾಯ ಮಾಡ್ಕೊಂಡಾಳೋ ಏನಾಗೈತೋ. ಪುಣ್ಯ ದೇವ್ರಂತ ಡಾಕ್ಟರ್ ಬಂದನ.
ನಾಲ್ಕು ದಿನ ಮನ್ಯಾಗ ಕೂತ್ ಎಷ್ಟು ಬಣ್ಣ ಬದಲಾಗೈತಿ.
ನೋಡ್ರಿ, ನೀವ್ ಕೈ ಮುಟ್ಟಿ ಮೈ ಮುಟ್ಟಿ ಮಾತಾಡೋದಿದ್ರ ನನ್ ಗಂಡನ ಕರಿತೀನಿ ನಾನು.
ನಿನ್ನ ಗಂಡ ಹುಚ್ಚರೊಳಗೆ ಹುಚ್ಚು ಅಲ್ಲ, ಶಾನ್ಯರೊಳಗೆ ಶಾನ್ಯನೂ ಅಲ್ಲ. ಅವನಿಗೇನ್ ತಿಳಿತೈತಿ?
ನನ್ ಗಂಡ ಹೆಂಗ ಅನ್ನೋದು ನನ್ಗ್ ಗೊತ್ತೈತಿ. ಈಗ ನೀವು ಡ್ರೆಸ್ಸಿಂಗ್ ಚೇಂಜ್ ಮಾಡ್ತಿರೋ ನನ್ ಗಂಡನ್ ಕರೀಲೋ?
ಡ್ರೆಸ್ಸಿಂಗ್ ಚೇಂಜ್ ಮಾಡಕ ಬಂದೀನಿ, ಅದಕ್ಕ ಅಲ್ಲನ ಬಗಲ ಹಾಕಿದ್ದೆ. ಬಾಯಿ ಮಾಡಕ್ ಹೋಗ್ಬೇಡ. ಇಲ್ಲಿ ನಿನ್ನ ಮನಿ ಐತಿ ಅಂತಂದ್ ನೀ ಬಾಯಿ ಮಾಡಕತ್ತಿ. ಸಂಜೆ ಮುಂದೆ ನಿನ್ನ ಗಂಡ ನಾನು ಹಾಸ್ಪಿಟ್ಲ್ ಕರ್ಕೊಂಬರ್ತಾನ, ಅಲ್ಲಿ ನೋಡ್ಕೋತೀನಿ. ಸಿರ್ಸಪ್ಪ, ಡ್ರೆಸ್ಸಿಂಗ್ ಮಾಡೀನಿ, ಸಂಜೆ ಮುಂದೆ ನೆನಪ್ಲೆ ಕರ್ಕೊಂಬ.
ಚಲೋ ಆತ್ರಿ, ಎಲ್ಲ ದಗದ ಬಿಟ್ಟು ಬಂದಿದ್ದಕ್ಕೆ. ಏಟಾತ್ರಿ ಇದ?
ಏಯ್, ಹೊರಗಿನವನು ಅಲ್ಲೇ ಬಂದಾಗ ಕೊಡಾಕತ್ ತಗೋ.
ಬ್ಯಾ ತೊಗೊಂಬರ್ತೀನಿ ತಡ್ರಿ,
ತೊಗೊಂಬ.
ಬಿಟ್ಟು ಬರ್ತೀನಿ.
ಅಲ್ಲೋ ತ್ರಿಶಾ ನೇತಿ ಆಕ್ಸಿಡೆಂಟ್ ಆಗಿರತ್ತಲ್ಲ, ಹತ್ರ ಪಾಡಿತ್ತಲ್ಲ ಅವ್ನು ಅವನಕಿ.
ನನಗೂ ಹಂಗ ಅನ್ಸೈತ್ ಮರಯ. ಆಕಿಗೆ ಒಳಪೆಟ್ ಬಾಳ ಆಗೈತೆ, ಆಕಿ ಮಾಡಿದಕ್ಕೆ ಆಕಿ ಬರೋಬ್ಬರಿನ ಆಗೈತಿ.
ಆ ಹುಚ್ಚ ಹೆಂಗ್ಸನ ಯಾಕೆ ಮನೆ ಒಳಗೆ ಕರ್ಕೊಂಡ ನೀವ? ಕೆರಳಿ ಹೊಡೆದು ಹೊರಗೆ ಹಾಕ್ಬೇಕಿಲ್ಲ ಕಡೆ.
ಇಷ್ಟೆಲ್ಲ ಆದ್ರೂ ಮತ್ ಏನ್ತಿನ ಬೇಕತ್ತಾನವ. ಏನ್ತೇನು ತಪ್ಪು ಮಾಡಿಲ್ಲ ಅನ್ನೋರ್ ಹಂಗ ಅದಾನವ.
ಹಂಗ ತಲಿ ತುಂಬಿಸ್ತಾಳೋ ಆಕಿ. ಆಕಿನ ಎಂದ ಆಗ್ಯಾನ ಆಗ್ಯಾನ ಅಂದ ಹಿಡಿದು ಉಜ್ಜಳನ ಇಲ್ಲವ.
ಅದು ಅವ್ನ್ ತಿಳಿಬೇಕು ಮರಯ. ಅಲ್ಲ, ನಮ್ ಕಣ್ ಮುಂದ್ರ ನಾಲ್ಕೈದು ಸಲ ಸಿಕ್ಕೊಂಡಾಳಕ್ಕಿ, ಆದ್ರ ಸಿರ್ಸು ಅವನ್ ಹೆಂಡತಿನ ಬರೋಬ್ಬರಿ ಅಂತಾನ.
ಚೈನಿಗೆ ಬಿದ್ದ ಹೆಂಗಸರು ಎಂದ್ರ ಚಂದಾಗ ಸಂಸಾರ ಮಾಡ್ತಾರನ? ಈ ಕೈಕಾಲು ಮುರಿದವು ಮನ್ಯಾಗ ಅದಾಳ, ಮತ್ತ ಅದ ಕ್ಯಾಂಟಿನ ಮಾಡಾಕಿ.
ಇವ್ನ ಮನ್ಯಾಗ ಯಾಕೆ ಬಿದ್ದು ಸಾಯ್ತಾಳಕ್ಕಿ? ಇಲ್ಲೇನ್ ಸುಖ ಐತಿ? ಹೊರಗಿನ ರುಚಿ ನೋಡ್ಯಾಳ, ಅದಕ್ಕ ಹೊಕ್ಕಾಳಕ್ಕಿ.
ಮನಿ ಮುಂದ ಎರಡು ಎತ್ತುಗಳದಾವ, ಅವಕರು ಮಾರಸ್ತಾಳ, ಹೊಲ ಮನಿನೂ ಮಾರಸ್ತಾಳ, ಇವನ್ ಕೈಯ ಪಾಟಿ ಕೊಟ್ಟು ಹೋಗಿ ಬಿಡ್ತಾಳ.
ನಾನು ಅವ್ರ ಮನಿ ಕಡೆ ಹೋಗಿದ್ದೆ, ಹೆಂಡತಿಗೆ ಹಾಸ್ ಕೊಡುದೇನು, ಆಕಿ ವ್ಯವಸ್ಥೆ ಮಾಡುದೇನು, ಅವನ ಬಗ್ಗೆ ಮಾತಾಡೋದು ಬಾಳ ಅಜ್ಜ ತೊಳ ಮರೆ.
ಕಲ್ತಕ್ಕಿರ್ಲಿ ಕಲ್ತಕ್ಕಿರ್ಲಿ ಅಂತೇಳಿ ಕಟ್ಕೊಂಡ ಈಗ ಅನುಭವಿಸ್ಲಕತ್ತಾವ, ಇನ್ನ ಅನುಭವಿಸ್ತಾನವ.
ಬಾಯಿ ಮಾತಿಲ್ಲ ಹೇಳಿದ್ರ ಕೇಳಂಗಿಲ್ಲ. ಬೆಟ್ಟ ಆದಾಗ ಎರಡು ಕೆರುಳಿ ಬಡದ್ ಹೇಳಂಗ ಅಂದ್ರ ಕೇಳ್ತಾನ.
ಈಗಿನ ಮಂದಿಯಲ್ಲಿ ಹಿರಿಯರ್ ಮಾತು ಕೇಳ್ತಾರಪ್ಪ, ಕೇಳಲ್ದಕ್ಕ ಸಂಸಾರಗಳು ಅರ್ಧಕ್ಕೆ ಅರ್ಧಕ್ಕೆ ನಿಂದ್ರಾಕತ್ತಾವ ಈಗ.
ರತ್ನ, ಒಳಗ್ ಕೂತಿದ್ದಲ್ಲ, ಯಾರು ತಂದು ಕುಂಡಿಸಿದ್ರ ಹೊರಗ?
ಇಲ್ಲ ರೀ, ನಾನು ನನ್ನ ಅದರ್ ಮ್ಯಾಲ ಹೊರಗ್ ಬಂದ್ ಕೂತೇರಿ.
ಯಾಕೆ ಇಷ್ಟ ಹೈರಾಣಾಗಕತ್ತೀಯ? ಯಾಕ ನಾ ನಿನಗ ಆಸರ ಆಧಾರ ಆಗುದಿಲ್ಲೇನ? ಡಾಕ್ಟರ್ನ ಮನಿ ತಾಕ ಬಿಟ್ಟು ಬರಾಕ್ ಹೋಗಿನ ಅಟ್ಟ ಹಿಂಕ ಸುಮ್ಮನೆ ಮತ್ತೇನ್ರ ಹಚ್ಕ ಮಾಡ್ಕೊಂಡ್ ಕೂತೈತಿನ.
ರೀ ಒಂದ್ ಮಾತ್ರಿ, ಈ ಡಾಕ್ಟರ್ ಕಡೆ ಬಿಟ್ಟ ಬ್ಯಾರೆ ಡಾಕ್ಟರ್ ಕಡೆ ತೋರಿಸ್ತೀರಿ?
ಹ್ಮ್ ಏನ ಯಾಕೆ ಹಂಗ ಮಾತಾಡ್ತೀಯ? ನಮ್ಮ ಊರನ್ ಡಾಕ್ಟ್ರ ಚಲೋ ಡಾಕ್ಟ್ರ, ಆ ಮನಿ ಮನಿಗ್ ಬಂದ್ ನೋಡ್ತಾನ, ಆರ್ ತಾಸ ರಾತ್ರಿ ಕರೆದ್ರು ಓಡಿ ಬರ್ತಾನ. ಇದನ್ ಬಿಟ್ಟ ಮತ್ತೆಲ್ ತೋರ್ಸಂದೆ? ಯಾಕೆ ಏನಾಗ್ಯದ ನಿನಗ?
ಯಾಕೂ ಇಲ್ರಿ, ಆ ಡಾಕ್ಟರ್ದ ಯಾಕೋ ನಡವಳಿಕೆ ಸರಿ ಅನ್ಸಲ್ತ್ರಿ.
ಹಿಂಗ್ಯಾಕ್ ಮಾತಾಡತಳಕಿ? ನಮ್ ಡಾಕ್ಟರ್ ಚಲೋ ಅದಾನ, ಬಿದ್ದ ಪೆಟ್ಟ ಮಾಡ್ಕೊಂಡಾಳ, ತಲೆಗೆ ಏನ್ರ ಪೆಟ್ಟ ಹತ್ತೈತಿನ?
ನಾನ ತಪ್ಪ ಮಾಡಿ ನಿಮ್ ಮಂದಿಗೆ ಹೆಸರು ಇಡಾಕತ್ತೀನಿ ಅಂತಂದ ತಿಳ್ಕೊಂಡಿರೇನ್?
ಲೇ ಯಾಕ ಹಂಗ ಮಾತಾಡ್ತಿ? ಏನ್ ಆಗುದ ಆಗ ಹೋಗ್ಯದ, ಅದನ್ನ ಏನ ಇಟ್ಕೊಂಡ್ ಕುಂಡ್ರದೇನ? ಈಗ ಮೊದಲ ಆರಾಮಾಗೋದ್ ನೋಡ್ಕೋ.
ರೀ ನನಗ್ ಹಸು ಆಗತೈತ್ರಿ.
ಹ್ಮ್ ಹೌದಾ, ಸರಿ. ನಿನಗ ಆರಾಮಿಲ್ಲ ನಾನು ಸಾವಿತ್ರಕ್ಕ ಚಪಾತಿ ಪಲ್ಯ ಮಾಡಿಕೊಟ್ಟ. ಯಾವ್ದು ಚಿಂತೆ ಮಾಡಬೇಡ, ಆರಾಮ್ ಹೊಟ್ಟೆ ತುಂಬ ಊಟ ಮಾಡ. ಹ್ಮ್.
ಸಾಕ್. ಹ್ಮ್.
ಗಾಳಿ ಯಾಕೆ ಕೂತ್ಯ? ಒಳಗ್ ಕುಂದ್ರ, ಮತ್ ಹೊರಗ್ ಗಾಳಿ ಕೂತ್ರ ಕೈಯ ಮೈಯ ಬ್ಯಾನಕದ. ನಡಿ ಡಾಕ್ಟರ್ ತಕ್ರ ಹೋಗ್ಬರೋಣ. ಹಾ,
ಬ್ಯಾಡ್ರಿ, ನಾನು ಸುಮ್ಮ ಗಾಳಿ ಕೂತಿದ್ದೆ ರೀ ಇಲ್ಲಿ.
ಡಾಕ್ಟರ್ ಏನ್ ಹೇಳ್ಯಾರ? ಮುಂಜಾಳೊಮ್ಮೆ ಸಂಜೆಕೊಮ್ಮೆ ಬಂದ್ ಹೋಗಂದಾರ ಇಲ್ಲ? ಸುಮ್ಮನೆ ಮುಗ್ಗಲ್ತನ ಮಾಡ್ತಿಲ್ಲ, ಎದ್ ಬಾಯಿಗ. ಹಾ, ನಾ ಕೈ ಹಿಡ್ದು ಆಸರ ಕರ್ಕೊಂಡ್ ಹೋಕಿನ ಬಾರ.
ರೀ, ಆ ಡಾಕ್ಟರ್ ಕಡೆ ಬೇಡ, ಬೇರೆ ಡಾಕ್ಟರ್ ಕಡೆ ಕರ್ಕೊಂಡ್ ಹೋಗ್ರಿ.
ಯಾ ಡಾಕ್ಟರ್ ಆದ್ರೂ ಅವರಲ್ಲ, ಏನಾಗದ ಒಂದ್ ಇಂಜೆಕ್ಷನ್ಕ? ಬಾ ಬಾ, ಪೆಟ್ಟಾಗೈತಿ, ಅದಕ್ಕೆ ಸ್ವಲ್ಪ ಬ್ಯಾನ್ ಆಗೋದ. ಎದ್ ಬಾಯಿಗೆ ಹೋಗೋಣ, ಮತ್ ನಮ್ ದಗದ್ ಹತ್ತಾವ.
ನಿಮ್ದೇನ್ರ ದಗದಿದ್ರ ಮುಗಿಸ್ಕೋರಿ, ನನಗೇನ್ ಅಷ್ಟ್ ಕೈ ಮೈ ಬ್ಯಾನ್ ಇಲ್ರಿ.
ನಂದೇನ್ ದಗದ? ಎತ್ತುಗಳಿಗೆ ಮೇವ್ ಹಾಕೈತಿ, ನೀರ್ ಕುಡಿಸೈತಿ, ನಿನಕಿಂತ ಹೆಚ್ಚಿಗೆ ಇರ್ತೈತೆ. ನಡಿ ಹೋಗ್ಬರೋಣ, ಸ್ವಲ್ಪ ಬಾಲ ಮುಂದ್ ಮಾಡಿ. ಹೇಳ ಹೇಳ ಬಾ.
ರೀ, ಇಲ್ಲಿ ಬ್ಯಾಡ, ಮತ್ತೊಂದ್ ಕಡೆ ಹೋಗೋಣ ಬರ್ರಿ.
ಏನಾಗ್ಯದ? ಬಂಗಾರ ಅಂತ ಡಾಕ್ಟರ್ ದನ, ಅವ್ನ ಕೈಗುಣದಾಗ ಎಲ್ಲ ಆರಾಮ ಆಕ್ಕದ. ಬಾ, ಬೇಕಾದವ್ರ ಅದಾರ.
ಅಲ್ರಿ.
ಹಿಂಗ್ಯಾಕ್ ಮಾಡಾಕತಿ? ಆ ಡಾಕ್ಟರ್ ಎಟ್ ಅಂಜಾಕತಿ? ಯಾಕೆ, ಏನಾಗೈತೆ?
ಹೇಳಿನಲ್ರಿ, ಅವ್ರ ನಡವಳಿಕೆನ ಸರಿ ಇಲ್ಲ.
ಅದೇನಾಕಿರ್ಲಾಕ, ನಾನು ನೀನು ಕಣ್ ಮುಂದೆ ಕುಂದಿರ್ತೀನಿ ಬಾ. ಈಗ ಬಾ, ಈಗ ಇಲ್ಲಿ ತಕ ಬಂದು ಹೊಳಗುದಿರ್ತೈತೇನು? ಯಾರು ಪಟ್ಟಿ ಬದಲ್ ಮಾಡ್ತಾರ ಬಾ.
ಹಂಗೈತಿ ಈಗ ಆರಾಮ್ ಅನ್ಸಿದ್ದಿಲ್ಲ ಸ್ವಲ್ಪ?
ಆರಾಮ ಅನಿಸೈತ್ರಿ. ಅದ ಏನ ಪಟ್ಟಿ ಬದಲು ಮಾಡೋದಂದಿರಲ್ಲ, ಅದಕ್ಕೆ ಕರ್ಕೊಂಬಂದಿನಿ. ಸ್ವಲ್ಪ ನೋಡ್ರಿ, ಗಾಯ ಸ್ವಲ್ಪ ಆರಾಮಾಗೈತಿ. ಇನ್ನೊಂದ್ಸಲ ಪಟ್ಟಿ ಬದಲು ಮಾಡ್ರಿ, ಇನ್ನು ಆರಾಮ ಹಾಕದ್ರಿ.
ಏನೋ ಸಿರ್ಸಪ್ಪ, ಡಾಕ್ಟರ್ಗಿಂತ ಹೆಚ್ಚ ಮಾತಾಡಕತ್ತಿಲ್ಲ. ಇಲ್ಲಿ ಡಾಕ್ಟರ್ ನಾನು ನೀನು.
ಯಾಕೆ ಸಿಟಿಗೆ ಬರ್ತೀರಿ? ಸುಮ್ಮ ಮಾತಿಗೆ ನಂಗಂದೆ. ಪಟ್ಟಿ ಬದಲು ಮಾಡ್ರಿ, ನಾವು ಹೋಗ್ಬೇಕು.
ಹಾ, ಡ್ರೆಸ್ಸಿಂಗ್ ಮಾಡ್ತೀನಿ, ನೀ ಸ್ವಲ್ಪ ಹೊರಗಿರ.
ಹೊರಗೆ ಯಾಕ್ರಿ? ಏಟ್ರದಾಗದ ಪಟ್ನ ಇಟ್ಟು ಬದಲು ಮಾಡ್ರಲ್ಲ.
ಏಯ್, ಆಕಿಗಾದ ಗಾಯ ನೋಡಿದ್ರ ನೀ ಕಣ್ಣು ಬೆಳಕ್ ಮಾಡಿ ಕೆಳಗ್ ಬೀಳ್ತಿ. ಹೊರಗಿರಂದ್ರೆ ಹೊರಗಿರ್ಬೇಕಷ್ಟ.
ರೀ.
ಏನ ನಿನ್ನ ಗಂಡನ ರೀ ಅಂತ ಕರೀತಿ? ಅವೇನಂತ ಸುಖ ಕೊಟ್ಟಾನ? ಅವನಿಗಿಂತ ಹತ್ತತ್ತು ಸುಖ ಕೊಡ್ತೀನಿ ಬಾ, ಕೂಡು.
ನೀ ಮಾಡಿದ್ ನನ್ ಗಂಡಗ್ ಹೇಳಿ ಅಂದ್ರ ಈ ಸದ್ಯ ನಿನ್ ಕಡಿತಾನ.
ನಿನ್ನ ಗಂಡ ಅಷ್ಟು ಧೈರ್ಯದವನು ಅಲ್ಲ, ನೀ ಹೋಗಿ ಹೇಳಕ್ಕಿನೂ ಅಲ್ಲ, ಅದ್ ನನಗ್ ಗೊತ್ತೈತಿ.
ಡಾಕ್ಟರ್ ಅಂದ್ರ ದೇವ್ರ ಅತ್ತಾರ, ಡಾಕ್ಟರ್ ಅಂದ್ರ ದೇವ್ರಕ್ಕಿಂತ ಹೆಚ್ಚಿಗೆ ನಂಬಿಕೆ ಇಡ್ತಾರ. ಆದ್ರ ನಿನ್ನಂತವ ಹಿಂಗ ಮಾಡಿದಕ್ಕ ಎಲ್ಲರಿಗೂ ಕೆಟ್ಟ ಹೆಸರು. ಮನುಷ್ಯರ ಮನುಷ್ಯ ನೀ ಬನ್ನಿ.
ನೀನ್ ಹೊರಗಿರಂತ ಹೇಳಿದ್ನಿಲ್ಲ, ಒಳಗೆ ಯಾಕೆ ಬಂದಿ?
ಬಂಗಾರ ಅಂತ ಹೆಂಡ್ತಿನ ನಿನ್ನ ಕೈಯ ಬಿಟ್ಟು ಹೋಗಾಕ ನಾ ಏನು ಅಷ್ಟು ಹುಚ್ಚಲ್ಲ.
ನನ್ನ ಮ್ಯಾಗ ಅನುಮಾನ ಪಡ್ತಿ ಅಂದ್ರ ನನ್ನ ದವಾಖಾನ್ಯಾಗ ಹೆಜ್ಜೆ ಸಹಿತ ಇಡಬೇಡ, ನಡಿ ಹೊರಗ.
ದವಾಖಾನೆಗೆ ಹೆಜ್ಜೆ ಇಡಬಾರ್ದ? ನಿನ್ನ ದವಾಖಾನ್ಯಾಗ ನಾ ಅಲ್ಲ, ಯಾರೂ ಹೆಜ್ಜೆ ಇಡಬಾರ್ದು. ಹಂಗ ಇಲ್ಲಿ ನಡೆದಿದ್ದೆ ಹೋಗಿ ಹೇಳ್ತೀನಿ. ಲೇ ಬಾರ, ನಾವು ದೇವ್ರ ನನ್ ಬದುಕೋರು, ಆ ದೇವ್ರ ನಿಂಗೆ ಆರಾಮ್ ಮಾಡೇ ಮಾಡ್ತಾರೆ, ಬಾ.